ಆಯ್ ಪ್ರಿಯ ವೀಕ್ಷಕರೇ ಬೇರುವಿನಲ್ಲಿ ಈ ಐದು ವಾಸ್ತುಗಳನ್ನು ಇಟ್ಕೊಳ್ಳಿ ಸ್ನೇಹಿತರೆ ಖಂಡಿತವಾಗಿಯೂ ನಿಮಗೆ ಹಣದ ಸಮಸ್ಯೆ ಅನ್ನೋದು ಜೀವನದಲ್ಲಿ ಇರುವುದಿಲ್ಲ ವಿಪರೀತವಾದಂತಹ ಧನ ಪ್ರಾಪ್ತಿಯೋಗ ನಿಮ್ಮದಾಗುತ್ತೆ ಬೀರುವಿನಲ್ಲಿ ಹಣ ಯಾವತ್ತೂ ಕೂಡ ಖಾಲಿಯಾಗುವುದಿಲ್ಲ ಹೆಚ್ಚು ಹೆಚ್ಚು ಹಣ ಸೇರ್ತಾನೆ ಹೋಗುತ್ತೆ ಈ ಐದು ಪದಾರ್ಥಗಳನ್ನು ತಪ್ಪದೇ ಇಟ್ಕೊಳ್ಳಿ ಈ ಪದಾರ್ಥಗಳನ್ನು ನೀವು ಇಡೋದಕ್ಕೆ ಮುಂಚೆ ಲಕ್ಷ್ಮೀ ದೇವಿಗೆ ಪ್ರತ್ಯೇಕವಾಗಿ ಪೂಜೆಯನ್ನು ಮಾಡಿದ ನಂತರವಷ್ಟೇ ನೀವು ಈ ಒಂದು ಪದಾರ್ಥವನ್ನು ನಿಮ್ಮ ಬೀರುವಿನಲ್ಲಿ ಇಟ್ಕೊಳ್ಳಿ ಅದಕ್ಕೆ ಒಂದು ರೀತಿ ಶಕ್ತಿಯನ್ನು ತುಂಬುವಂಥದ್ದು ಅಂತಾನೆ ಹೇಳಲಾಗುತ್ತೆ ಹಾಗಿದ್ರೆ ಈ ಐದು ಪದಾರ್ಥಗಳು ಯಾವುವು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ ಆವಾಗಲೇ ನಿಮಗೆ ಅರ್ಥ ಆಗೋದು ಈ ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದ್ರೆ ವಿಡಿಯೋಗೆ ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮಿ ನಮಃ ಅಂತ ಕಮೆಂಟ್ ಮಾಡಿ ಎಷ್ಟೇ ದುಡಿದ್ರೂ ಕೂಡ ಕೈಯಲ್ಲಿ ಹಣ ನಿಲ್ತಾ ಇಲ್ಲ ಇವತ್ತು ತಗೊಂಡು ಬಂದು ಇಟ್ಟಿದ್ದಂಥ ಹಣ ಮರುದಿನಕ್ಕೆ ಅದು ಖರ್ಚಾಗಿ ಬಿಡುತ್ತೆ ಏನೂ ಅನಾವಶ್ಯಕ ಖರ್ಚಾಗ್ತಾ ಇದೆ ಮನೆಯಲ್ಲಿ ಹಣ ಇರೋದಿಲ್ಲ ಸಾಲದ ಮೇಲೆ ಸಾಲ ಆಗ್ತಾ ಇದೆ ಎಷ್ಟೇ ದುಡಿದ್ರೂ ಕೂಡ ಸಾಲವನ್ನು ತೀರಿಸೋಕೆ ಆಗ್ತಾ ಇಲ್ಲ ಹಣ ನಮಗೆ ಯಾಕೆ ವೃದ್ಧಿ ಆಗ್ತಾ ಇಲ್ಲ ಹಣವನ್ನು ಯಾವ ರೀತಿಯಾಗಿ ಇಟ್ಕೊಳ್ಬೇಕು ಅಂತ ನಿಮಗೇನಾದರೂ ಗೊತ್ತಿಲ್ಲ ಅಂದರೆ ನಾನು ತಿಳಿಸಿಕೊಡುವಂತಹ ರೀತಿಯಲ್ಲಿ ನೀವು ನಿಮ್ಮ ಬೀರುವಿನಲ್ಲಿ ಅಥವಾ ನೀವು ಹಣ ಇಡುವಂತಹ ಯಾವುದೇ ಜಾಗದಲ್ಲಾಗಿರಬಹುದು ಅಥವಾ ನೀವು ವ್ಯಾಪಾರ ಮಾಡುವಂತಹ ಸ್ಥಳ ಏನಿರುತ್ತೆ ನೀವು ಹಣ ಇಡುವಂತಹ ಜಾಗದಲ್ಲಿ ಪೆಟ್ಟಿಗೆಯಲ್ಲಾದರೂ ಕೂಡ ಈ ಒಂದು ಪರಿಹಾರವನ್ನು ಮಾಡಿಕೊಳ್ಳಿ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಫಲಿತಾಂಶ ಸಿಕ್ಕೇ ಸಿಗುತ್ತೆ ಲಕ್ಷ್ಮಿಯ ಅನುಗ್ರಹ ಖಂಡಿತವಾಗಿಯೂ ಆಗುತ್ತೆ ನಾನು ತಿಳಿಸಿಕೊಡುವಂತಹ ರೀತಿಯಲ್ಲಿ ನೀವು ಮಾಡಿಕೊಳ್ಳಿ ಇದನ್ನು ನೀವು ಗುರುವಾರ ಶುಕ್ರವಾರ ಮಂಗಳವಾರ ಮಾಡಿಕೊಳ್ಬಹುದು ನೀವು ಯಾವತ್ತೇ ಮಾಡಿಕೊಂಡರೂ ಕೂಡ ಖಂಡಿತ ವರ್ಕೌಟ್ ಆಗುತ್ತೆ ಇದು ಆದರೆ ಮಾಡೋದಕ್ಕಿಂತ ಮುಂಚೆ ಒಂದಷ್ಟು ಅದಕ್ಕೆ ವಿಧಿವಿಧಾನಗಳನ್ನು ನೀವು ಅನುಸರಿಸಬೇಕು ತುಂಬ ಸುಲಭವಾದ ವಿಧಿವಿಧಾನ ತುಂಬ ಕಷ್ಟ ಅಂತೆಲ್ಲ ಏನು ಅಂದ್ಕೊಳ್ಕೆ ಹೋಗ್ಬೇಡಿ ಈ ಪ್ರಕಾರದಲ್ಲಿ ಮಾಡಿಕೊಂಡ ನಂತರ ನೀವು ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಸಕ್ಸಸ್ ಅನ್ನ ಕಾಣ್ತೀರಾ ಸ್ನೇಹಿತರೆ ಬೀರು ಅಂದ್ರೆ ಯಾವಾಗ್ಲೂ ಶುದ್ಧವಾಗಿರಬೇಕು ಕುಬೇರನ ಮೂಲೆಯಲ್ಲಿ ಬೀರಿರಬೇಕು ಉತ್ತರ ಅಭಿಮುಖವಾಗಿ ಮುಖ ಮಾಡಿರಬೇಕು ಉತ್ತರ ಅಭಿಮುಖವಾಗಿತ್ತು ಅಂತಂದ್ರೆ ಕುಬೇರನ ಮೂಲೆಯಲ್ಲಿ ಬೀರುವನ್ನ ಇಟ್ಟಿದ್ದೀರಾ ಅಂದ್ರೆ ಅಲ್ಲಿ ಹಣ ಚೆನ್ನಾಗಿ ಬರುತ್ತದೆ ಅಂದ್ರೆ ಪ್ರಾಪ್ತಿಯಾಗುತ್ತದೆ ಚೆನ್ನಾಗಿ ಹಣ ಸೇರುತ್ತೆ ಅಂತಾನೆ ನಮ್ಗೆ ಅನಾದಿ ಕಾಲದಿಂದ ಹಿರಿಯರು ಹೇಳ್ಕೊಂಡು ಬಂದಿದ್ದಾರೆ ಈ ಒಂದು ಕುಬೇರ ಮೂಲೆಯಲ್ಲಿ ಪ್ರತ್ಯೇಕವಾಗಿ ಬೀರುವನ್ನು ಇಡುವಂತಹ ಜಾಗದಲ್ಲಿ ನೀವು ಚೆನ್ನಾಗಿ ಶುಭ್ರವಾಗಿ ಇಟ್ಕೊಳ್ಬೇಕಾಗುತ್ತದೆ ಬೀರುವಿನ ಮೇಲೆ ಆಗಲಿ ಅಥವಾ ಬೀರುವಿನ ಕೆಳಗೆ ಆಗಲಿ ಯಾವುದೇ ವಸ್ತುಗಳನ್ನು ವೇಸ್ಟ್ ವಸ್ತುಗಳನ್ನು ಇಡಬೇಡಿ ಅಂದರೆ ಒಂದಷ್ಟು ಕೆಲವು ಬಟ್ಟೆ ಗಂಟುಗಳನ್ನು ಇಡುವಂಥದ್ದು ಹಳೆ ಬಟ್ಟೆಗಳನ್ನು ಇಡುವಂಥದ್ದು ಈ ರೀತಿ ಎಲ್ಲ ಮಾಡ್ತಾ ಇರ್ತೀರಾ ಈ ರೀತಿ ಮಾಡಬೇಡಿ ಬೀರು ಮೇಲೆ ಏನನ್ನೂ ಕೂಡ ಭಾರವನ್ನು ಇಡೋದಕ್ಕೆ ಹೋಗಬೇಡಿ ಬೀರುವನ್ನು ವಾರಕ್ಕೊಮ್ಮೆ ಆದರೂ ಚೆನ್ನಾಗಿ ಶುಭ್ರಗೊಳಿಸಿಕೊಳ್ಳಿ ಅಂದರೆ ಬೀರುವಿನ ಮೇಲೆ ನೀಟಾಗಿ ಒರೆಸಿಕೊಂಡು ಬೀರುವಿನ ಮುಂಭಾಗದಲ್ಲಿ ಶುಭ ಲಾಭ ಅನ್ನೋ ಒಂದು ಅಕ್ಷರವನ್ನು ನೀವು ಬರ್ಕೊಳ್ಬೇಕಾಗುತ್ತದೆ ಬೀರುವಿನ ಒಳಗೆ ನೀವು ಅಂದರೆ ಹಣ ಇಡುವಂತಹ ಲಾಕರಲ್ಲೂ ಕೂಡ ಸ್ವಸ್ತಿಕ್ ಚಿಹ್ನೆಯನ್ನು ನೀವು ಬರೆದುಕೊಳ್ಳಿ ಸ್ನೇಹಿತರೆ ಈ ಪ್ರಕಾರದಲ್ಲಿ ಮಾಡಿಕೊಳ್ಳಿ ಯಾಕಂದರೆ ಬೀರುವಿನಲ್ಲಿ ಲಕ್ಷ್ಮಿ ಅನುಗ್ರಹ ಆಗಬೇಕು ಅಂದರೆ ಈ ಎಲ್ಲ ನಿಯಮಗಳನ್ನು ಅನುಸರಿಸಲೇಬೇಕು ಒಂದು ರೀತಿಯಲ್ಲಿ ಬೀರುವಿಗೆ ಬೀರುವಿನ ಒಳಗೆ ಬಟ್ಟೆ ಜೋಡಿಸ್ತಿರಲ್ಲ ಬಟ್ಟೆಗಳು ಅಷ್ಟೇನೆ ಮೈಲಿಗೆ ಇರುವಂತಹ ಬಟ್ಟೆಗಳನ್ನು ಇಡಬೇಡಿ ಒಮ್ಮೆ ಈಗ ರೇಷ್ಮೆ ಸೀರೆಗಳನ್ನು ನಾವು ಉಟ್ಕೊಳ್ತೀವಿ ಆ ರೇಷ್ಮೆ ಸೀರೆಗಳನ್ನು ಮತ್ತೆ ತಂದು ಹಾಗೆ ಬೀರುವಿನಲ್ಲಿ ಇಟ್ಬಿಡ್ತೀವಿ ವಾಶ್ ಮಾಡದೆ ಈ ರೀತಿ ಎಲ್ಲ ಮಾಡೋದಕ್ಕೆ ಹೋಗ್ಬೇಡಿ ಬೀರುವಿನಲ್ಲಿ ಯಾವಾಗಲೂ ಅಷ್ಟೇ ಶುಭ್ರವಾಗಿರುವಂತಹ ಬಟ್ಟೆಗಳನ್ನು ಮಡಿ ಬಟ್ಟೆಗಳನ್ನು ಇಟ್ಕೊಳ್ಬೇಕು ಬೀರುವಿನ ಒಳಗಡೆ ಸುಗಂಧ ಭರಿತವಾಗಿರಬೇಕು ಬೀರುವಿನ ಒಳಗಡೆ ಒಳ್ಳೆ ಸ್ಮೆಲ್ ಇತ್ತು ಅಂತಂದರೆ ಯಾಕಂದರೆ ಆ ಸ್ಮೆಲ್ ಅನ್ನೋದು ಲಕ್ಷ್ಮೀದೇವಿಗೆ ಬಹಳ ಇಷ್ಟ ಸುಗಂಧ ಭರಿತವಾದ ಸುವಾಸನೆ ಇತ್ತು ಅಂದರೆ ಲಕ್ಷ್ಮಿಯ ಅನುಗ್ರಹ ಆಗುತ್ತೆ ಅಂತಾನೆ ಹೇಳ್ಬೋದು ಹಾಗಾಗಿ ಬೀರುವಿನ ಒಳಗಡೆ ಯಾವುದಾದರೂ ಸುಗಂಧ ಭರಿತ ಸೆಂಟ್ ಇರುತ್ತಲ್ವಾ ಅದನ್ನು ಹಾಕಿ ಇಟ್ಕೊಳ್ಳಿ ಹಾಗೆ ಬೀರುವಿನ ಹಣ ಇಡುವಂತಹ ಜಾಗದಲ್ಲೂ ಅಷ್ಟೇ ಖಾಲಿ ಇರುವಂತಹ ಒಡವೆ ಡಬ್ಬಗಳಲ್ಲಿ ಖಾಲಿ ಇರುವಂತಹ ಫಸ್ಟ್ಗಳನ್ನು ಇಟ್ಕೊಳ್ಳೋದಕ್ಕೆ ಹೋಗಬೇಡಿ ನೀವು ಹಣ ಇಡುವ ಜಾಗದಲ್ಲಿ ಖಾಲಿಯಾಗಿ ಇಡೋದು ಅದು ನೆಗೆಟಿವಿಟಿಯನ್ನು ಸೂಚಿಸುತ್ತದೆ ಇನ್ನು ಕೂಡ ಇದ್ದಿದ್ದ ಹಣವೂ ಕೂಡ ಖಾಲಿಯಾಗುತ್ತದೆ ಅದರಲ್ಲಿ ಜ್ಯುವೆಲ್ರಿ ಇಲ್ಲ ಅಂದರೆ ಆ ಬಾಕ್ಸ್ನ ತೆಗೆದು ಹೊರಗಡೆ ಇಡಿ ಜ್ಯುವೆಲ್ರಿ ಇತ್ತು ಅಂದ್ರೆ ಮಾತ್ರ ಒಳಗಡೆ ಇಟ್ಕೊಳ್ಳಿ ಹಾಗೆ ಪರ್ಸ್ಗಳನ್ನ ಅಷ್ಟೇ ಸ್ನೇಹಿತರೆ ಪರ್ಸ್ಗಳನ್ನ ಅಷ್ಟೇ ಖಾಲಿ ಬಿಡಬೇಡಿ ಖಾಲಿ ಇರೋ ಪರ್ಸ್ ಅನ್ನ ಇಡಬೇಕು ಜಾಸ್ತಿ ಪರ್ಸ್ ಇದ್ರೆ ಅಂದರೆ ಅದನ್ನು ಕೂಡ ನೀವು ಹೊರಗಡೆ ತೆಗೆದಿಟ್ಕೊಳ್ಳಿ ದುಡ್ಡು ಒಂದು ರೂಪಾಯಿ ಆಗಲಿ ನೂರು ರೂಪಾಯಿ ಆಗಲಿ ಒಂದು ಇಪ್ಪತ್ತು ರೂಪಾಯಿ ಆಗಲಿ ನೀವು ಪರ್ಸ್ಗಳಲ್ಲಿ ಹಣವನ್ನ ಇಡಿ ಖಂಡಿತ ಇದು ಶುಭ ಪ್ರಾಯದಾಯಕ ಇವೆಲ್ಲವನ್ನ ನೀವು ಪಾಲಿಸಬೇಕಾಗುತ್ತೆ ಇವೆಲ್ಲ ಪಾಲಿಸಿದ್ರೆ ಅಂದ್ರೆ ಖಂಡಿತ ನಿಮ್ಗೆ ಹಣ ಹೆಚ್ಚು ಹೆಚ್ಚು ಸೇರ್ತಾನೆ ಹೋಗುತ್ತೆ ಇನ್ನ ಹಣ ಅಧಿಕವಾಗಿ ಸೇರ್ಬೇಕು ಹಣ ಅನಾವಶ್ಯಕವಾಗಿ ಖರ್ಚಾಗಬಾರದು ದಿನದಿಂದ ದಿನಕ್ಕೆ ಹಣ ನಿಮಗೆ ಧನಲಾಭ ಆಗಬೇಕು ಅಂತ ಅಂದರೆ ಈ ಐದು ಪದಾರ್ಥಗಳನ್ನು ಬೇರುವಿನಲ್ಲಿ ತಪ್ಪದೇ ಇಡಿ ಈ ಐದು ಪದಾರ್ಥಗಳು ಯಾವುವು ಅಂದರೆ ಮುಖ್ಯವಾಗಿ ಕವಡೆಗಳು ಸ್ನೇಹಿತರೆ ಹಳದಿ ಬಣ್ಣದ ಕವಡೆ ಐದು ಕವಡೆಯನ್ನ ತೆಗೆದುಕೊಳ್ಳಿ ಅಂದರೆ ಖಂಡಿತ ಶುಭ ಐದು ಕವಡೆಯನ್ನ ತೆಗೆದುಕೊಳ್ಳಿ ಹಾಗೇನೆ ಐದು ಗೋಮತಿ ಚಕ್ರ ಐದು ಕವಡೆ ಐದು ಗೋಮತಿ ಚಕ್ರ ಹಾಗೇನೆ ಐದು ಗುಲಗಂಜಿ ಹಾಗೆಯೇ ಐದು ತಾವರೆ ಬೀಜ ಹಾಗೂ ಒಂದೊಂದು ರೂಪಾಯಿದು ಐದು ನಾಣ್ಯ ಇಷ್ಟನ್ನು ತೆಗೆದುಕೊಳ್ಳಿ ಒಂದೊಂದು ರೂಪಾಯಿದು ಐದು ನಾಣ್ಯವನ್ನು ತೆಗೆದುಕೊಳ್ಳಿ ಇಷ್ಟನ್ನು ತೆಗೆದುಕೊಂಡು ಈ ಐದು ವಸ್ತುಗಳನ್ನು ಇದನ್ನು ನೀವು ಚೆನ್ನಾಗಿ ವಾಶ್ ಮಾಡಿ ನೀರಿನಲ್ಲಿ ವಾಶ್ ಮಾಡಿ ಹಾಲಿನಲ್ಲಿ ಇದನ್ನು ತೊಳೆದು ಆ ಮತ್ತೆ ನೀರಿನಲ್ಲಿ ತೊಳೆದು ಇದನ್ನು ಒಂದು ಗಾಜಿನ ಬಟ್ಲಲ್ಲು ಅಥವಾ ಯಾವುದಾದ್ರೂ ಒಂದು ಪ್ಲೇಟ್ ಮೇಲೆ ಇಟ್ಕೊಳ್ಳಿ ಚೆನ್ನಾಗಿ ಆರಿದ ಮೇಲೆ ಒಂದು ಕೆಂಪು ಬಣ್ಣದ ಬಟ್ಟೆಯನ್ನು ತೆಗೆದುಕೊಳ್ಳಿ ಕೆಂಪು ಬಣ್ಣದ ಬಟ್ಟೆ ಅದು ಕೂಡ ಒಂದು ಚೌಕಾಕಾರವಾಗಿರಬೇಕು ಅದನ್ನು ಶುಭ್ರವಾಗಿಟ್ಕೊಂಡು ಚೆನ್ನಾಗಿ ಒಣಗಿರುವ ಬಟ್ಟೆಯನ್ನು ಉಪಯೋಗಿಸಿಕೊಳ್ಬೇಕು ಸ್ವಲ್ಪ ಹಸಿ ತೇವ ಇರುವಂಥದ್ದನ್ನು ಉಪಯೋಗಿಸಬೇಡಿ ಹಾಗೆ ಹಳೆ ಬಟ್ಟೆಯನ್ನು ಉಪಯೋಗಿಸಬೇಡಿ ಹೊಸ ಬಟ್ಟೆಯಿಂದ ಮಾಡಿಕೊಳ್ಳಿ ಈ ಬಟ್ಟೆಯನ್ನ ಲಕ್ಷ್ಮೀ ದೇವಿಯ ಪಾದದ ಕೆಳಗೆ ಫೋಟೋವನ್ನು ಇಟ್ಟು ಇಲ್ಲಿ ಶುಭ್ರ ಮಾಡಿ ಎಲ್ಲ ಒಣಗಿಸಿ ಏನಿಟ್ಟಿದ್ದೀರಾ ಹಾಲಿಂದ ಎಲ್ಲ ತೊಳೆದು ಆಯುಧ ಪದಾರ್ಥಗಳನ್ನ ಆ ಒಂದು ಕೆಂಪು ಬಟ್ಟೆಯ ಮೇಲೆ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಹಾಕಿ ಸ್ವಲ್ಪ ಅಕ್ಷತೆಯನ್ನ ಹಾಕಿ ಯಾವುದಾದರೂ ಒಂದು ಸ್ವಲ್ಪ ಸುಗಂಧ ದ್ರವ್ಯವನ್ನು ಹಾಕಿ ಅಂದರೆ ಗಂಧದ ಎಣ್ಣೆ ಆಗಿರಬಹುದು ಅಥವಾ ಪಚ್ಚೆ ಕರ್ಪೂರದ ಪುಡಿಯನ್ನ ಕೂಡ ಪ್ರೋಕ್ಷಣೆ ಮಾಡಿಕೊಳ್ಬಹುದು ಇದು ಕೂಡ ಲಕ್ಷ್ಮಿಯನ್ನ ಆಕರ್ಷಿಸುತ್ತದೆ ಇದು ಯಾವುದು ಇಲ್ಲ ಅಂತಂದ್ರೆ ಗಂಧದ ಪುಡಿ ಇದ್ದರೂ ಕೂಡ ಅದನ್ನು ಕೂಡ ನೀವು ಹಾಕ್ಕೊಳ್ಬೋದು ಇಷ್ಟನ್ನು ಹಾಕ್ಕೊಂಡು ಆನಂತರವಾಗಿ ಅದನ್ನು ಗಂಟನ್ನಾಗಿ ಕಟ್ಟಿ ಧೂಪ ಮಾಡಿ ಈ ಸಂಕಲ್ಪವನ್ನು ನನ್ನ ಹಣದ ವೃದ್ಧಿಗಾಗಿ ಮಾಡಿಕೊಳ್ತಾ ಇದ್ದೀನಿ ಹಣವನ್ನು ವೃದ್ಧಿಸು ತಾಯಿ ಕಷ್ಟಗಳನ್ನು ದೂರ ಮಾಡು ತಾಯಿ ಅಂತ ನೀವು ಲಕ್ಷ್ಮಿಯಲ್ಲಿ ಭಕ್ತಿ ಶ್ರದ್ಧೆಯಿಂದ ಬೇಡಿಕೊಂಡು ಅಮ್ಮನವರಿಗೆ ಪ್ರತ್ಯೇಕವಾಗಿ ತುಪ್ಪದಿಂದ ದೀಪಾರಾಧನೆಯನ್ನು ಮಾಡಿ ಸಾಯಂಕಾಲ ಸಮಯದಲ್ಲಿ ಮಾಡಿಕೊಳ್ಳಿ ತುಂಬಾ ಒಳ್ಳೆಯದು ಇಲ್ಲ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಿಗ್ಗೆ ಐದೂವರೆ ಒಳಗಡೆ ನೀವು ಇದನ್ನು ಮಾಡಿಕೊಳ್ಬಹುದು ಮೂರುವರೆ ನಾಲ್ಕು ಗಂಟೆಯಿಂದ ಐದುವರೆಯ ಒಳಗೆ ನೀವು ಮಾಡಿಕೊಳ್ಳಬಹುದು ಆಗಲಿಲ್ಲ ಅಂದರೆ ಸಾಯಂಕಾಲ ಗೋಧೂಳಿ ಸಮಯ ಅಂದರೆ ಐದು ಹದಿನೈದರಿಂದ ಆರು ಗಂಟೆಯ ಒಳಗಡೆ ಇದನ್ನು ಮಾಡಿಕೊಳ್ಳಿ ಅದ್ಭುತವಾಗಿ ನಿಮಗೆ ಕೆಲಸ ಮಾಡುತ್ತದೆ ವಿಪರೀತ ಪ್ರಾಪ್ತಿಯಾಗುತ್ತದೆ ಈ ಗಂಟನ್ನು ನೀವು ಹಣ ಇಡುವಂತಹ ಜಾಗದಲ್ಲಿ ಇಟ್ಕೊಳ್ಳಿ ನೀವು ಗಲ್ಲಪೆಟ್ಟಿಗೆ ಎಲ್ಲಾದರೂ ಇಟ್ಕೊಳ್ಬಹುದು ಬೇರುವಿನ ತಿಜೋರಿಯಲ್ಲಿ ಅಂದರೆ ನೀವು ಹಣ ಇಡುವಂತಹ ಜಾಗದಲ್ಲಿ ಇಟ್ಟು ಅದನ್ನು ಆ ಗಂಟನ್ನು ನೀವು ಹಣದ ಮೇಲೆ ಇಡಬೇಕಾಗುತ್ತದೆ ಹಣ ಕೆಳಗಡೆ ಇಟ್ಟು ಹಣದ ಮೇಲೆ ಗಂಟನ್ನು ಇಡ್ತಾ ಬನ್ನಿ ಖಂಡಿತ ಇದನ್ನು ನೀವು ಫಾಲೋ ಮಾಡಿ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಅನ್ನೋದೇ ಬರೋದಿಲ್ಲ ವಿಪರೀತ ಪ್ರಾಪ್ತಿಯೋಗ ಆಗುತ್ತದೆ ಅನಾವಶ್ಯಕ ಖರ್ಚುಗಳು ತಗ್ಗುತ್ತದೆ ನಾನಾ ಮೂಲಗಳಿಂದ ಗಮನವಾಗುತ್ತದೆ ತಪ್ಪದೆ ಈ ಪ್ರಕಾರದಲ್ಲಿ ಮಾಡಿಕೊಳ್ಳಿ ಇದನ್ನ ಹಾಗೆ ನೀವು ಮತ್ತೆ ಮತ್ತೆ ಅಮಾವಾಸ್ಯೆಗಳಲ್ಲಿ ಪೌರ್ಣಮಿಯಲ್ಲಿ ಶುಕ್ರವಾರದ ದಿನ ಆ ಬಟ್ಟೆಯನ್ನು ಶುಭ್ರಗೊಳಿಸಿಕೊಂಡು ಮತ್ತೆ ಅದನ್ನು ಚೆನ್ನಾಗಿ ಒಣಗಿಸಿ ಇದರಲ್ಲಿರುವ ಪದಾರ್ಥಗಳಿಗೆ ಸ್ವಲ್ಪ ಹಾಲಿನಿಂದ ತೊಳೆದು ನೀರಿನಿಂದ ಎಲ್ಲ ಚೆನ್ನಾಗಿ ತೊಳೆದು ಚೆನ್ನಾಗಿ ಅದನ್ನು ಡ್ರೈ ಮಾಡಿಕೊಂಡು ಮತ್ತೆ ಆ ಬಟ್ಟೆ ಮೇಲೆ ಇಟ್ಟು ಮತ್ತೆ ಸ್ವಲ್ಪ ಅಕ್ಷತೆ ಈ ರೀತಿ ಪೂಜೆ ಮಾಡಿ ನೀವು ಅದಕ್ಕೆ ಶಕ್ತಿಯನ್ನು ತುಂಬಬಹುದು ಸ್ನೇಹಿತರೆ ಈ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ಳಿ ತಿಂಗಳಿಗೆ ಒಮ್ಮೆ ನೀವು ಮಾಡಿ ಎರಡು ತಿಂಗಳು ಮೂರು ತಿಂಗಳಿಗೊಮ್ಮೆ ಕೂಡ ನೀವು ಈ ರೀತಿ ಮಾಡಿಕೊಂಡು ನೋಡಿ ಹಂಡ್ರೆಡ್ ಪರ್ಸೆಂಟ್ ಇದು ವರ್ಕ್ ಆಗುತ್ತೆ ತಪ್ಪದೇ ಮಾಡ್ಕೊಳ್ಳಿ ಎಲ್ಲವೂ ಒಳಿತಾಗುತ್ತದೆ ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮಿನ ಅಂತ ಕಮೆಂಟ್ ಮಾಡಿ ಧನ್ಯವಾದಗಳು